ನಮಸ್ಕಾರ ವೀಕ್ಷಕರೇ, ಯುಟಿವಿ ನ್ಯೂಸ್ಗೆ ಸ್ವಾಗತ. ನಾನು ರೋಹಿತ್ ಪವಾರ್.
ಅದು ನಿಜಾನ ಸರ್? ಅದು
ಇಲ್ಲ, ನನಗೆ ಯಾವುದೇ ಥರದ ಹಣದ ಆಫರ್ ಬಂದಿಲ್ಲ. ಬಟ್ ಲಾಂಗ್ ಬ್ಯಾಕ್ ಒಂದು ಇದು ಬಂದಿತ್ತು, ಸರ್ಕಾರ ಹಿಂಗೆ ಮಾಡೋಣ ಅಂತಂದು. ಬಟ್ ಅದು ಅದನ್ನು ನಮ್ಮ ಹಿರಿಯ ಮುಖಂಡರ ಗಮನಕ್ಕೂ ತೊಗೊಂಬಂದಿದ್ನಿ. ಅದ್ರ ಜೊತೆಗೆ ಈ ಆಫರ್ ಈಲ್ಡಾಗುವಂಥ ಬಹುತೇಕ ಯಾವುದೂ ಈ ಅಟೆಂಪ್ಟ್ದಾಗ ಫೇಲ್ ಆಗ್ತದೆ. ಡೇ ಬಿಗಿನಿಂಗ್ ಇವತ್ತಿನವರೆಗೂ ನಡೆದೈತೆ. ಬಟ್ ಅದರಲ್ಲಿ hundred percent they they will not succeed in that thing. ಯಾಕಂದರೆ ಸುಮಾರು ನೂರ ಮೂವತ್ತು ಮೂವತ್ತಾರು ಜನ ನಾವು ಸಿದ್ದರಾಮಯ್ಯ ಅವ್ರ ಸರ್ಕಾರಕ್ಕೆ, ಸಿದ್ದರಾಮಯ್ಯನವ್ರ ಸರ್ಕಾರ ಬೆಂಬಲಿಸ್ಕೊಂತ ನಿಂತಿದ್ದೇವೆ ಅಂದಾಗ ಎಲ್ಲೋ ಒಂದು ನಾಲ್ಕು ಮಂದಿ ಬೆರಳೆಣಿಕೆ ಮೇಲೆ ಹೋಗೋದಿಲ್ಲ, ಹೋದರೂ ಕೂಡ ಏನೂ ಫರಕ್ ಆಗೋದಿಲ್ಲ.
ಈ- ಈ ನಿಮ್ಗೆ ಇಲ್ಲಿವರೆಗೆ ಲೋಕಲ್ದವರ ಅಥವಾ ಯಾರು ಆಫರ್ ಮಾಡಿದ್ರು? ಬಿಜೆಪಿ ಸ್ಥಳೀಯ ನಾಯಕರ ಅಥವಾ ಹಾ, ಏನಂತಂದ್ರು ಸರ್?
ರಾಜ ರಾಜ ನಾಯಕರು ಅದಾರು. ಏನು ಇದನ್ನು ಮಾಡೋಣ, ಈ ಪಾರ್ಟಿಗೆ ಇದನ್ನು ಮಾಡ್ಕೊಂಡು ಬರ್ರಿ ಅಂತ. ಬೇಡ, ನಮಗೆ ಕ್ಲಿಯರ್ ಮ್ಯಾಂಡೇಟ್ ಕೊಟ್ಟಿದ್ದರಿಂದ ಒಂದು ಐದು ವರ್ಷ ಬಿಟ್ಟು ಬಿಟ್ರೆ, ಐದು ವರ್ಷ ನೀವು ಅಪೋಸಿಷನ್ದಾಗ ಆರಾಮ್ ಕುಂಡ್ರಿ, ಮುಂದೆ ಜನ ಏನು ತೀರ್ಮಾನ ತೊಗೊಂಡಾಗ ಆಗ ಮಾಡೋಣಂತ, ನಿಮಗೆ ಅವಕಾಶ ಜನ ಕೊಟ್ಟಾಗ ನೀವು ಮಾಡೋಣಂತ್ರಿ ಅಂತ ಹೇಳಿದ್ವಿ.
ಹಾ, ಅ- ಅದಾದ್ಮೇಲೆ ಮತ್ತೇನಾದ್ರು ಅಟೆಂಪ್ಟ್ ಮಾಡಿದ್ರೆ?
ಇಲ್ಲ ಇಲ್ಲ, ಆಮೇಲೆ ನನಗೆ ಯಾರು ನನ್ನ ಸನಿಹಕ್ಕೆ ಬಂದಿಲ್ಲ.
ಈಗ ಯಾಕೆ ರವಿ ಗಾಣಿಗ ಅವರು ಈ ವಿಷಯವನ್ನ?
ಅವನ್ನ ಕೇಳ್ಬೇಕು, ಅವನನ್ನು ಮಾತಾಡಿಸ್ಬೇಕು.
ಹಾ,
ನನಗೆ ಅವ್ನು ಕೇಳಿದ್ರೆ ನಾ ಏನು answer, what should I answer?
ಹ್ಮ್ ಹ್ಮ್ ಅವ್ರ ಕಡೆ ಆಡಿಯೋ ವಿಡಿಯೋ ಅದಾವ ಅಂತೇಳಿ ಏನೋ
ಹೌದಿಲ್ಲ ರೀ? ನಾವು ಮತ್ತೆ ರಿಲೀಸ್ ಮಾಡೋದು ಅವನು ಹೊರಗೆ ಹಾಕ್ಬೇಕು ಮತ್ತೆ.
ಮಾಡ್ತಾರಂತ್ರಿ ಅಥವಾ? ಹಾ. ನಿಮ್ಮ ಹತ್ರ ಏನಾದ್ರು ಇದಾವ ಸರ್?
ನನ್ನ ಹತ್ರ ಏನಿಲ್ಲ, ನಾ ಹಿಂಗೆ ಡೈರೆಕ್ಟ್ ಹೊಡಿದಂದ ನಮ್ಮಂತ.
ಹಾ, ಈ ಸರ್ಕಾರ ಅಸ್ಥಿರಗೊಳಿಸುವಂತದ್ದು ಬಿಜೆಪಿ ನಿರಂತರವಾಗಿ ಮಾಡಕತ್ತದ.
ಡೆಫಿನೆಟ್ ಅದು ಮಾಡತೈತಿ, ಅದು ಎಂದೂ ಸಕ್ಸಸ್ ಆಗೋದಿಲ್ಲ ಈಗ ಇದ್ರಾಗ.
ಹಾ ಹಾ ಹಾ
ಎಲ್ಲ ಸದೃಢ ಅದನ್ನು ಗಟ್ಟಿಯಾಗಿ ನಿಂದಿರ್ತಾರೆ ಎಲ್ಲ. ಎಮ್ ಎಲ್ ಎ ಸಾರ್ ಸ್ವಲ್ಪ ಸಣ್ಣ ಪುಟ್ಟ ಭಿನ್ನಾಭಿಪ್ರಾಯ ಅನ್ನೋಕ್ಕಿಂತ ಕೆಲ್ಸಬೇಕಾದವು, ಬಟ್ ಇನ್ನು ಕೆಲವು ದಿವಸದಾಗೆಲ್ಲ ರೆಕ್ಟಿಫೈ ಆಗ್ತಾವೆ.
ಸರ್ ಮುಗಿದಿದೆ. ಹಾ, ಈ ಬಿಜೆಪಿ ನಾಯಕರು ಇವತ್ತಿನವರೆಗೂ ಮಾಡ್ತಾ ಇದ್ರಂತ್ರಿ ಹೆಂಗೆ?
ಡೆಫಿನೆಟ್ಲಿ ಅದು ನಿರಂತರ ಪ್ರಕ್ರಿಯೆ ಅದು.
ಹೊಸಬ್ರನ್ನ ಟಾರ್ಗೆಟ್ ಮಾಡ್ತಾ ಇದ್ರ ಅಥವಾ ಎಲ್ಲರನ್ನೂ ಟಚ್ ಮಾಡತ್ತ?
ಎಲ್ಲ ಹೊಸಬ್ರನ್ನೂ ಮಾಡ್ತಾ ಇದ್ದಾರು, ಸೀನಿಯರ್ಸನ್ನು ಮಾಡ್ತಾ ಇದ್ದಾರೆ.
ಹಾ
ಹೊಸಬ್ರೆಲ್ಲ ಗೀಲ್ಡ್ ಹಾಕ್ಯವಂತ ಮಾಡ್ತಾರೆ, ಬಟ್ ಫರ್ಮ್ ಅದಾರ ಹೊಸಬ್ರು. ನಾವು ಅಷ್ಟು ಡೀಲಾಗಳಿಲ್ಲ ಈ ಸಲ.
ಹಾ, ಓ, ಸಕ್ಸಸ್ ಆಗ್ತಾರಂತ.
लेटेस्ट न्यूज अपडेट्स के लिए यूटीवी एक्सप्रेस को सब्सक्राइब कीजिए, साथ में बेल आइकॉन को भी क्लिक कीजिए। साथ ही साथ लाइक, शेयर और कमेंट करना ना भूलिए।